ಇವರು ಸುಳ್ಳುಗಳನ್ನು ಹಬ್ಬಿಸುವ ಒಂದು ಫ್ಯಾಕ್ಟ್ರಿಯನ್ನೇ ಓಪನ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಕಾಂಗ್ರೆಸ್ನವರು. ಇದು ಕಾಂಗ್ರೆಸ್ನ ನೀತಿ, ಮೊದಲಿಂದಲೂ ಹೀಗೆ ನಡ್ಕೊಂಡು ಬರ್ತಾ ಇದೆ. ನಿನ್ನೆ ಮಾನ್ಯ ಮುಖ್ಯಮಂತ್ರಿಗಳೊಂದು ಮಾತನ್ನು ಹೇಳಿದ್ದನ್ನು ನಾನು ಕೇಳಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಚುನಾವಣೆಯಲ್ಲಿ ಸೋಲಿಸಿದವರು ಸಾವರ್ಕರ್, ಆದರೆ ಕಾಂಗ್ರೆಸ್ಸಿನ ಮೇಲೆ ಆಪಾದನೆ ಮಾಡ್ತಾರೆ ಅಂತ ಹೇಳಿದ್ದಾರೆ. ನಾನು ತಮ್ಮ ಮುಂದೆ ಹೇಳಲಿಕ್ಕೆ ಬಯಸ್ತೇನೆ, ಈ ಮಾತನ್ನ ಮಾನ್ಯ ಮುಖ್ಯಮಂತ್ರಿಗಳು ಖಾತ್ರಿಪಡಿಸಿದರೆ, ಇದಕ್ಕೆ ಸಾಕ್ಷೀಕರಿಸಿದರೆ, ನಾನು ನಾಳೆ ಅವರು ಯಾವತ್ತು ಸಾಕ್ಷೀಕರಿಸ್ತಾರೋ ಆವತ್ತು ನನ್ನ ವಿರೋಧ ಪಕ್ಷದ ಸ್ಥಾನಕ್ಕೆ ರಾಜೀನಾಮೆ ಕೊಡ್ತೇನೆ. ಒಂದು ಸಮಯ ಅವರು ಸಾಕ್ಷೀಕರಿಸಲಿಲ್ಲ ಅಂತಂದರೆ ಮುಖ್ಯಮಂತ್ರಿ ಸ್ಥಾನಕ್ಕೂ ರಾಜೀನಾಮೆ ಕೊಡಬೇಕು, ರಾಜಕೀಯ ಸನ್ಯಾಸ ತೆಗೆದುಕೊಳ್ಬೇಕು. ಈ ಚಾಲೆಂಜನ್ನು ಅವರು ಒಪ್ಕೊಳ್ಬೇಕು. ಈ ಚಾಲೆಂಜನ್ನು ಅವರು ಒಪ್ಕೊಳ್ಬೇಕು. ಈಗೇನಾದರೂ ಮಹದೇವಪ್ಪ ಈ ಮಾತನ್ನು ಹೇಳಿದರೆ, ಬಾಬಾ ಸಾಹೇಬ್ ಅವರೇ ಪತ್ರ ಬರೆದಿದ್ದಾರೆ, ಸಾವರ್ಕರ್ ನನ್ನನ್ನು ಸೋಲಿಸಿದ್ರು ಅಂತ ಪತ್ರ ಬರೆದಿದ್ದಾರೆ ಅಂತೇಳಿ ಪ್ರಿಯಾಂಕ್ ಖರ್ಗೆ ಹೇಳಿದರೆ ಯಾರೂ ಒಪ್ಪೋದಿಲ್ಲ. ಮಹದೇವಪ್ಪ ಹೇಳಿದರೆ ಯಾರೂ ಒಪ್ಪೋದಿಲ್ಲ. ಅದೇ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಸಿದ್ದರಾಮಯ್ಯನವರು ಹೇಳಿದ್ರೆ, ಓ ಇರಬೇಕು, ಯಾಕಂದರೆ ಸಿದ್ದರಾಮಯ್ಯ ಆ ರೀತಿ ನಡ್ಕೊಳ್ಳಲ್ಲ, ಸುಳ್ಳು ಹೇಳಲ್ಲ ಅಂತ. ಆದರೆ ಇವತ್ತು ಸಿದ್ದರಾಮಯ್ಯನವರು ಯಾಕೆ ಈ ರೀತಿ ಸುಳ್ಳು ಹೇಳಿದ್ದಾರೆ? ಇವರ ಸುಳ್ಳಿಗೆ ಪ್ರೇರೇಪಣೆ ಯಾರು? ಸದನದಲ್ಲಿ ಒಂದು ಪ್ರಶ್ನೆ ಬಂತು. ಮಾನ್ಯ ಸಚಿವರಾಗಿರ್ತಕ್ಕಂಥ ಪ್ರಿಯಾಂಕ ಖರ್ಗೆ ಅವರು ಒಂದು ಪತ್ರ ತಗೊಂಡು ಬಂದರು, 4 ಪೇಜ್ ಇದೆ ಅದು, ನನ್ನ ಹತ್ರ ಇದೆ ಪತ್ರ ಈಗಲೂ. ಅದು ಕಮಲ್ಕಾಂತ್ ಅನ್ನೋರು ಒಂದು ಅಂಬೇಡ್ಕರ್ ಅವರಿಗೆ 13/1/52 ಒಂದು ಪತ್ರ ಬರೆದಿರ್ತಾರೆ. ಇವರು 18/1/52 ಅವ್ರಿಗೆ ಪ್ರತ್ಯುತ್ತರ ಬರೀತಾರೆ. ಅದರಲ್ಲಿ ಯಾರೋ ಹೀಗೆ ಹೇಳಿದ್ರು ಅನ್ನೋ ಮಾತು ಪ್ರಸ್ತಾಪ ಆಗಿರುತ್ತೆ. ಅದಕ್ಕೆ ಇರ್ಬೋದು, ನನಗೆ ಗೊತ್ತಿಲ್ಲ. ಅವರು perhaps the Azgaonkar was with me, he was telling that ಯಾರೋ ಇನ್ನೊಬ್ಬರ ಹೆಸರನ್ನು ಹೇಳಿ ಪಾಟೀಲ್ ಅನ್ನೋರು ಹಿಂಗೆ ಹೇಳಿದ್ರು ನನ್ನ ಹತ್ರ ಅನ್ನೋದನ್ನು ಅವ್ರು ಹೇಳ್ತಾರೆ. ಅಂದರೆ ಅವ್ರ ಚರ್ಚೆ ಬರುತ್ತೆ ಅಷ್ಟೇ, ನನ್ನನ್ನು ಇವರು ಸೋಲಿಸಿದ್ರು ಅಂತ ಹೇಳಲಿಲ್ಲ. ಇವರೇನು ಹೇಳ್ತಾರೆ, ಕಮ್ಯುನಿಸ್ಟ್ ಪಕ್ಷದ ಡಾಂಗೆ ಅವರು ಸಾವರ್ಕರ್ ಇಬ್ಬರು ಒಟ್ಟು ಸೇರಿ ನನ್ನನ್ನು ಸೋಲಿಸಿದ್ರು ಅಂತ ಅಂಬೇಡ್ಕರ್ ಅವರೇ ನೇರವಾಗಿ ಬರೆದು ಬಿಟ್ಟಿದ್ದಾರೆ ಅಂತ ಹೇಳ್ತಾರೆ ಪ್ರಿಯಾಂಕ ಖರ್ಗೆ ಅವರು ಹೇಳಿ. ಆದರೆ ನೀವು ಪ್ರಿಯಾಂಕ ಖರ್ಗೆ ಅವರನ್ನ ಒಬ್ಬ ಮುಖ್ಯಮಂತ್ರಿಯಾಗಿ ನೀವು ಅವ್ರನ್ನ ಆದರ್ಶ ಅಂತ ಪಾಲಿಸ್ತೀರಿ ಪ್ರಿಯಾಂಕ ಖರ್ಗೆ ಅವ್ರನ್ನ, ಅಥವಾ ಪ್ರಿಯಾಂಕ ಖರ್ಗೆ ಅವ್ರನ್ನ ನಿಮ್ಮ ಗುರುಗಳಾಗಿ ಮಾಡ್ಕೊಳ್ತೀರಿ? ಜನರಿಗೆ ಈ ರೀತಿ ಹೇಳಿಬಿಟ್ರೆ ಎಷ್ಟೊಂದು ನಿಮ್ಮ ಬಗ್ಗೆ ವಿಶ್ವಾಸ ಇರ್ತಕ್ಕಂಥ ಜನರು ನಿಮ್ಮನ್ನು ಏನು ತಿಳ್ಕೊಳ್ತಾರೆ? ಅದಕ್ಕೆ ನಾನು ಚಾಲೆಂಜ್ ಮಾಡಿದ್ದೀನಿ. ಈ ಚಾಲೆಂಜ್ಗೆ ಅವರು ಒಪ್ಪಬೇಕು, ಇಲ್ಲ ನಾನು ರಾಜೀನಾಮೆ ತಗೋಬೇಕು, ಪ್ರೂವ್ ಮಾಡಬೇಕು. ಇಲ್ಲ ಅಂತಂದ್ರೆ, ಪ್ರೂವ್ ಮಾಡ್ಲಿಕ್ಕಾಗಿಲ್ಲ ಅಂದ್ರೆ ನೀವು ಮುಖ್ಯಮಂತ್ರಿ ಸ್ಥಾನಕ್ಕೂ ರಾಜೀನಾಮೆ ಕೊಡಬೇಕು, ಜೊತೆಗೆ ಸನ್ಯಾಸ ತೆಗೆದುಕೊಳ್ಬೇಕು. ಇದನ್ನ ಘೋಷಣೆ ಮಾಡ್ಬೇಕು ಈಗ ಅವರು. ಇಲ್ಲ ಅಂತಂದ್ರೆ, ಪ್ರೂವ್ ಮಾಡ್ಲಿಕ್ಕಾಗಿಲ್ಲ ಅಂದ್ರೆ ನೀವು ಮುಖ್ಯಮಂತ್ರಿ ಸ್ಥಾನಕ್ಕೂ ರಾಜೀನಾಮೆ ಕೊಡಬೇಕು, ಜೊತೆಗೆ ಸನ್ಯಾಸ ತೆಗೆದುಕೊಳ್ಬೇಕು. ಇದನ್ನ ಘೋಷಣೆ ಮಾಡ್ಬೇಕು ಈಗ ಅವರು. ಹೀಗೆ ಸುಳ್ಳು ಹೇಳಿದೆ. ನಿನ್ನೆ ನೋಡಿದೆ ನಾನು ಅಂಬೇಡ್ಕರ್ ಅವರ ಒಂದು ಇದನ್ನ ಪುತ್ಥಳಿಯನ್ನ ಅವ್ರ ಕೈಯಲ್ಲಿ ಕೊಡ್ತಾರೆ ಒಂದು ಸಭೆಯಲ್ಲಿ. ಅವರು ಅದನ್ನು ಸರಿಯಾಗಿ ಹಿಡ್ಕೊಳ್ಳೋದು ಇಲ್ಲ, ಕೆಳಗೆ ಬಿಟ್ಬಿಡ್ತಾರೆ. ಅಂದ್ರೆ ಅಂಬೇಡ್ಕರ್ ಬಗ್ಗೆ ನಿಮಗೆ ಎಷ್ಟು ಶ್ರದ್ಧೆ ಇದೆ ಇಲ್ಲಿ ಗೊತ್ತಾಗೋದಿಲ್ವೇ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಂಚಕ್ಷೇತ್ರಗಳನ್ನು ಈ ದೇಶದಲ್ಲಿ ಇವತ್ತು ಅಂತಾರಾಷ್ಟ್ರೀಯ ಮಟ್ಟದ ಸ್ಮಾರಕಗಳನ್ನು ಮಾಡಿರೋದು ಭಾರತೀಯ ಜನತಾ ಪಕ್ಷ. ಈ ಪಾದಸ್ಪರ್ಶ ಮಾಡಿರ್ತಕ್ಕಂಥ 7 ಜಿಲ್ಲೆಗಳ 10 ಸ್ಥಳಗಳಲ್ಲಿ ಧಾರವಾಡ ಸೇರಿದಂತೆ ಬೆಳಗಾವಿ, ಚಿಕ್ಕೋಡಿ, ಬಿಜಾಪುರ, ಗುಲ್ಬರ್ಗ, ಹಾಸನ ಮತ್ತು ಕೋಲಾರ, KGF ಇಷ್ಟೂ ಸ್ಥಳಗಳಿಗೆ ಅವರು ಬಂದ ಕ್ಷೇತ್ರಗಳನ್ನು ಇವತ್ತು ಗುರುತಿಸಿ ಅಲ್ಲಿಯೂ ಕೂಡ ಸ್ಮಾರಕಗಳನ್ನು ಮಾಡಲಿಕ್ಕೆ ಪ್ರೇರೇಪಣೆ ಕೊಟ್ಟಿರ್ತಕ್ಕಂಥದ್ದು ಭಾರತೀಯ ಜನತಾ ಪಾರ್ಟಿ. ಇಂಥ ಅನೇಕ ಕಾರ್ಯಗಳನ್ನು ಮಾಡಿ ಇವತ್ತು ಮಾಡಿದರೂ ಕೂಡ ಇವರು ಸುಳ್ಳುಗಳನ್ನು ಹಬ್ಬಿಸುವ ಒಂದು ಫ್ಯಾಕ್ಟ್ರಿಯನ್ನೇ ಓಪನ್ ಮಾಡ್ಕೊಂಡ್ಬಿಟ್ಟಿದ್ದಾರೆ ಕಾಂಗ್ರೆಸ್ನವರು. ಇದು ಭಾಳ ತಪ್ಪು. ನಾನು ಕೂಡ ನಿನ್ನೆ ನೋಡಿ ಎಂಥ ಗೊಂದಲದ ಗೂಡು ಕಾಂಗ್ರೆಸ್ ಅಂತಂದರೆ, ನಿನ್ನೆ ತಾನೇ ಪ್ರಶಸ್ತಿಗಳನ್ನು ಕೊಡಲಾಗಿದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರಿನಲ್ಲಿ. 15 ಜನರನ್ನು ಆಯ್ಕೆ ಮಾಡಿದ್ದಾರೆ 3 ವರ್ಷಕ್ಕೆ ಅಂತೇಳಿ. ಇಲ್ಲೇನು ಮಾಡಿದ್ದಾರೆ ಅಂದರೆ, ಮೊದಲೇ ಪರಿಶಿಷ್ಟ ಜಾತಿ ವರ್ಗಗಳು ಅರೇ ನಮಗೆ ಅನ್ಯಾಯ ಆಗ್ತಿದೆ, ನಮಗೆ ಅನ್ಯಾಯ ಆಗ್ತಿದೆ ಅಂತ ಹೊಡೆದಾಡ್ತಿದ್ದಾರೆ. ಇದ್ರ ಮಧ್ಯದಲ್ಲಿ ಈ ರೈಟ್ನವ್ರಿಗೆ ಮಾತ್ರ ಜಾಸ್ತಿ ಕೊಟ್ವಿ, ಲೆಫ್ಟ್ನವ್ರಿಗೆ ಕಡಿಮೆ ಕೊಟ್ವಿ, ಬೇರೆಯವ್ರಿಗೆ ಕೊಡಲಿಲ್ಲ. ಈ ರೀತಿಯ ಗೊಂದಲಗಳು ಸೃಷ್ಟಿ ಮಾಡಿಬಿಟ್ಟಿದ್ದಾರೆ ಜನ. ಈಗ ಅದಕ್ಕಾಗಿ ಹೊಡೆದಾಡಕ್ಕೆ ಶುರು ಮಾಡಿದ್ದಾರೆ. ಗೊಂದಲ ಸೃಷ್ಟಿ ಮಾಡೋದು ಸರ್ಕಾರ, ಆದರೆ ಹೊಡೆದಾಡೋದು ಸರ್ಕಾರದ ಮೇಲೆ ಯಾರೂ ಹೊಡೆದಾಡ್ತಾ ಇಲ್ಲ, ಜನಾಂಗಗಳ ಮೇಲೆ ಹೊಡೆದಾಡ್ತಾರೆ. ಹೀಗೆ ಒಕ್ಕಲೆಬ್ಬಿಸಿ ಒಂದೊಂದನ್ನು ಒಬ್ಬೊಬ್ಬರನ್ನ ಎತ್ತುಕಟ್ಟಿ ಜಗಳ ಮಾಡಿಸ್ತಕ್ಕಂಥ ಕೆಲಸವನ್ನು ಈ ಸರ್ಕಾರ ಮಾಡ್ತಾ ಇದೆ. ಇದು ಕಾಂಗ್ರೆಸ್ನ ನೀತಿ ಮೊದಲಿಂದಲೂ ಹೀಗೆ ನಡ್ಕೊಂಡು ಬರ್ತಾ ಇದೆ. ಇದು ಕಾಂಗ್ರೆಸ್ನ ನೀತಿ ಮೊದಲಿಂದಲೂ ಹೀಗೆ ನಡ್ಕೊಂಡು ಬರ್ತಾ ಇದೆ. ಇಂಥ ದೊಡ್ಡ ತಪ್ಪುಗಳನ್ನು ಮಾಡಬಾರ್ದು.
ವೀಕ್ಷಕರೇ, ಇಂತಹ ವಿಡಿಯೋಗಳು ನೋಡಬೇಕಾದ್ರೆ ಐಡಿಯಾ ನ್ಯೂಸ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ.